Food security act ತಗೊಬಂದವ್ರು ಯಾರು?
ಮನಮೋಹನ್ ಸಿಂಗ್.
ಮನಮೋಹನ್ ಸಿಂಗ್. 3 ರೂಪಾಯಿಗೆ ಅಕ್ಕಿ ಕೊಟ್ಟವ್ರು ಯಾರು? ಮನಮೋಹನ್ ಸಿಂಗ್. ಮುರಳಿ ಮನೋಹರ್ ಜೋಶಿ ಏನಂತ ವಿರೋಧ ಮಾಡಿದ್ರು ಗೊತ್ತಾ ನಿಮಗೆ? ಹೇಳಪ್ಪ, ಹೇಳಪ್ಪ.
ಫುಡ್ ಆಕ್ಟ್ ನ ವಿರೋಧ.
ಏಯ್, ನೀನ್ ಏನಂತ ವಿರೋಧ ಮಾಡಿದ್ದ ಏನಂತ ಗೊತ್ತಾ ನಿನಗೆ? It is not a food security act, it is a vote security act. ನಾನು 7 kg ಅಕ್ಕಿನ ಕೊಡ್ತಾ ಇದ್ದೆ, 5 kg ಮಾಡಿದವ್ರು ಯಾರು? ಮತ್ತೆ ಯಾಕೆ ಬರೆಯಲ್ಲ ನೀವು, ತೋರ್ಸಲ್ಲ?
ತೋರಿಸಿದೀವಿ ಸರ್ ಅದು.
ಏಯ್, ಎಲ್ಲಿ ತೋರ್ಸಿದ್ದೀರಿ?
ಸರ್, ಯಾಕಂದ್ರೆ ವಿರೋಧ ತೋರಿಸಿದೀವಿ ಸರ್ ನಾವು.
ಎಲ್ಲಪ್ಪ ತೋರ್ಸಿದ್ದೀನಿ ನೀನು? ಏಯ್, ಸುಮ್ಮನೆ ಕೂತ್ಕೊಳ್ರಿ, ನಾನು ನೋಡಿದ್ದೀನಿ ಟಿವಿನಲ್ಲಿ. ಏಯ್, ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಸರ್, ಇಲ್ಲ,
I have seen. 7 ಕೆಜಿಯಿಂದ 5 kg ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ?
2 ಕೆಜಿ
ಯಾರು ಮಾಡಿದವರು? ಯಾರು ಮಾಡಿದವರು? ಯಾರು ಮಾಡಿದವರು?
ಬಿಜೆಪಿ ಸರ್ಕಾರದಲ್ಲಿ.
ಬಿಜೆಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ?
ಯಡಿಯೂರಪ್ಪ ಅವ್ರ ಸರ್ಕಾರ.
ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವ್ನು ಉಗಿಬೇಕಾ ಬೇಡ? ಅವ್ನು ಉಗಿಬೇಕಾ ಬೇಡ? ಯಡಿಯೂರಪ್ಪನ ಮಗ ವಿಜಯೇಂದ್ರ, ಅವನು ಮುಖ್ಯಮಂತ್ರಿ ಮಾಡಕ್ ಹೊರಟಿದ್ದಾರೆ ಯಡಿಯೂರಪ್ಪ, ಅಧ್ಯಕ್ಷರು ಮಾಡ್ಬಿಟ್ಟು.
ಇವತ್ತು ಕೇಳಿ.
ಅವ ಹೇಳ್ತಾನೆ, ಅವ್ರಿಗೆ what moral right he has? ನೀವು ತೋರಿಸ್ಲೇಬಾರ್ದು ಅವ್ರಿಗೆ, ಅವ್ರ ಸ್ಟೇಟ್ಮೆಂಟ್ನು ಹಾಕ್ಬಾರ್ದು. ಇನ್ಕಮ್ ಟ್ಯಾಕ್ಸ್ ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು. ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ ಜೋಶಿ ಹೇಳ್ತಾ ಇದ್ದಾರೆ. What Kumaraswamy is doing? ರೈತರ ಮಗ, ಮಣ್ಣಿನ ಮಗ, ಮಣ್ಣಿನ ಮಗ. ಅವ್ರು ಮಾಡೋದೇನು ತೋರಿಸಿ, ಅವ್ರು ಮಾಡೋದೇನು ತೋರಿಸಿ, ಏನ್ ಮಾಡೋದು ತೋರಿಸಿದ್ರು?
ಮಾಡೋದ್ ತೋರಿಸ್ತಾ ಇದೀವಿ ಅಷ್ಟೇ.
ತೋರಿಸ್ಲೇಬಾರ್ದು. ಏಯ್, ಮಾಧ್ಯಮ ಅಂತಂದ್ರೆ ಸತ್ಯ ಜನರಿಗೆ ಹೇಳ್ಬೇಕು. ಮಾಧ್ಯಮ ಅಂತೆ, ಮಾಧ್ಯಮ.
ಕೇವಲ ಒಂದು 6 ತಿಂಗಳಿಂದ ಇದ್ದಂಥ ಜಮೀನುಗಳು ಇದ್ದಿದ್ದಂಗೆ ಮಾಯ ಆಗ್ತದೆ. ಒಪ್ಪಮಳ್ಳಿ ಹೆಸರಿಗೆ ಅದು RTC ಬಂದು ಕೂತ್ಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾದೆ. ಇದರ ಒಂದು ಹಿಂದೆ ಹಿಂದೆ ಇರ್ತಕ್ಕಂಥ ಮಂತ್ರಿ ಯಾರಂದರೆ ಜಮೀರ್ ಅವರು. ಜಮೀರ್ ಅವ್ರಿಗೆ ಸಹಕಾರ ಕೊಟ್ಟಂಥವ್ರು ಯಾರು ಅಂದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಂತೇಳಿ ಜಮೀರ್ ಅವರೇ ಸ್ವತಃ ಹೇಳ್ತಾರೆ. ಮೂಡ ಹಗರಣ ಆಯಿತು, ವಾಲ್ಮೀಕಿ ಹಗರಣ ಆಯಿತು, ಇವತ್ತು ಲ್ಯಾಂಡ್ ಜಿಹಾದನ್ನು ಮಾಡಕ್ಕೆ ಹೊರಟಿದೆ.
ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಿಜೆಪಿಯವರು ಸಿದ್ದರಾಮಯ್ಯನ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಇನ್ನೊಂದೆಡೆ ಕಾಂಗ್ರೆಸ್ನ ಯುವ ಮುಖಂಡರು ಈಗಾಗಲೇ ಸಿದ್ದರಾಮಯ್ಯನ ಬೆಂಬಲಿಸಿ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ.
ಅವ್ರಿಗೆ ಸಿದ್ದರಾಮಯ್ಯ ಅಂದ್ರೆ ಬಿಟ್ರೆ ಇನ್ನೇನ್ ವಿಚಾರ ಐತೆ ಅವ್ರಿಗೆ ಪ್ರತಿಭಟನೆ ಮಾಡದೇ ಇರೋದಕ್ಕೆ? ಸಿದ್ದರಾಮಯ್ಯ ಸಾಹೇಬ್ರೆ ತಾನೇ ಅವ್ರಿಗೆ ಕೇಂದ್ರ ಬಿಂದು ಕಾಣ್ತಾ ಇರೋದು.
ಅಹಿಂದ ನಾಯಕನ್ನ ಉಳಿಸ್ಲಿಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಇಷ್ಟು ಆರೋಪಗಳು ಮಾಡ್ತಾ ಇದೀರಲ್ಲ, ಯಾರು ಹೇಳೋರಿಲ್ವಾ ನಿಮ್ಗೆ? ಯಾರು ಕೇಳೋರಿಲ್ವೇನ್ರಿ? ಕೇಳೋರಿಲ್ವೇನ್ರಿ? ನಾವಿದೀವಿ, ನಮ್ ಪ್ರಾಣ ಕೊಡಕ್ ರೆಡಿ ನಮ್ ಸಾಹೇಬಂಗೋಸ್ಕರ.
ಅನೇಕ ಸವಾಲುಗಳನ್ನ ಎದುರಿಸಿದರೂ ಕೂಡ ಸ್ಥಿರವಾಗಿ ತನ್ನ ಚಿಂತನೆಯನ್ನ ಇಟ್ಟುಕೊಂಡು ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಶುಭವನ್ನ ಕೋರ್ತೇನೆ.
ಅದಕ್ಕೆ ನಾನು ನೋಡಿ ಮಹಿಳೆಯರಿಗೆಲ್ಲ ಫ್ರೀ ನಲ್ಲಿ ಬಸ್ನಲ್ಲಿ ತಿರುಗಾಡಿ ಅಂತ ಮಾಡಿರೋದು. 1,22,00,000 ಕುಟುಂಬಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಅದು ಕೊಡೋದಕ್ಕಂತೂ ಸಿದ್ದರಾಮಯ್ಯನವರು ನಿಲ್ಲಿಸ್ಬಿಡ್ತಾರೆ. ಸಿದ್ದರಾಮಯ್ಯನವರು ಅತ್ತೆ ಸೊಸೆಗೆ ಜಗಳ ತಂದಿಟ್ಬಿಟ್ಟಿದ್ದಾರೆ. ಪ್ರತಿ ವರ್ಷಕ್ಕೆ 32,000 ಕೋಟಿ ರೂಪಾಯಿಗಳನ್ನ ಮಹಿಳೆಯರಿಗೆ ಕೊಡ್ತಾರೆ.